ನೋಡಿ, ಕಲಿಕಾ ಬಲವರ್ಧನೆ ಅಂತ ಸರ್ಕಾರ ಮಹತ್ವಪೂರ್ಣ ಯೋಜನೆ ಅಂತ ಹೇಳ್ಬಿಟ್ಟು ಈ ಬುಕ್ಕನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ, ಒಂದ್ ಪೇಜ್ ಎರಡು ಪೇಜ್ ಬಿಟ್ರೆ ಈ ಮಾಸ್ಟರ್ ಇದನ್ನು ತಿರುಗಿಸು ನೋಡೇ ಇಲ್ಲ. ಇನ್ನು ಕೇವಲ ಈ ಇಷ್ಟು ಪುಟಗಳಲ್ಲಿ ಐವತ್ತು ಅರವತ್ತು ಪೇಜ್ ಇದ್ರು ಕೂಡ ಒಂದೆರಡು ಪೇಜ್ ಅಷ್ಟೇ ಮಾಡಿರೋದು.
ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ತಂಡಗ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಕೇವಲ ನಲವತ್ತೆರಡು ಮಕ್ಕಳಿವೆ. ನಾಲ್ಕು ಮಂದಿ ಶಿಕ್ಷಕರು ಇದ್ದಾರೆ. ಆದರೂ ಸಹ ಇಲ್ಲಿಯ ಮಕ್ಕಳಿಗೆ ಸರಿಯಾಗಿ ವ್ಯಾಕರಣ, ಇಂಗ್ಲಿಷ್, ಗಣಿತ ಪಠ್ಯದಲ್ಲಿರುವ ಪಾಠಗಳನ್ನು ಸಂಪೂರ್ಣವಾಗಿ ಮಾಡದೆ ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಪರೀಕ್ಷೆಯಲ್ಲಿ ಉತ್ತರವನ್ನು ಅವರೇ ಬರೆಸಿ ಮುಂದಿನ ತರಗತಿಗೆ ಕಳಿಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸೋಮವಾರ ಶಾಲೆಯಲ್ಲಿ ನಾಲ್ಕನೇ ತರಗತಿಯ ಪರೀಕ್ಷೆ ಇತ್ತು. ಹಲವು ಪಾಠಗಳನ್ನು ಮಾಡದ ಹಿನ್ನೆಲೆಯಲ್ಲಿ ಮನೆಗೆ ಉತ್ತರ ಪತ್ರಿಕೆಯನ್ನು ಕಳಿಸಿ ಮನೆಯಲ್ಲಿ ಉತ್ತರ ಬರೆದುಕೊಂಡು ಬರಲು ಶಿಕ್ಷಕರು ಹೇಳಿದ್ದಾರೆ. ಮಕ್ಕಳು ಪ್ರಶ್ನಾವಳಿ ಹಾಳೆಯ ಜೊತೆ ಉತ್ತರ ಪತ್ರಿಕೆಯನ್ನು ಮನೆಗೆ ತಂದಾಗ ಪೋಷಕರು ಮಕ್ಕಳನ್ನು ವಿಚಾರಣೆ ಮಾಡಿದಾಗ ಶಿಕ್ಷಕರ ಬಂಡವಾಳ ಬಯಲಾಯಿತು ಎಂದು ಪೋಷಕರು ಆರೋಪಿಸಿದ್ದಾರೆ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವಿರುವ ನಮ್ಮೂರಲ್ಲಿ ಸರ್ಕಾರಿ ಶಾಲೆಯನ್ನು ಕಳೆದುಕೊಳ್ಳಬಾರದೆಂಬ ಕಾರಣಕ್ಕೆ ಊರಿನವರ ಮನ ಒಲಿಸಿ ಈ ಶಾಲೆಗೆ ಮಕ್ಕಳನ್ನು ಸೇರಿಸಿದೆವು. ಈಗ ಈ ಶಿಕ್ಷಕರುಗಳು ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆಂದು ಆರೋಪಿಸಿ ಗ್ರಾಮಸ್ಥರು ಮತ್ತು ಮಕ್ಕಳ ಪೋಷಕರು ಶಾಲೆಯ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಶಿಕ್ಷಕರನ್ನು ತರಾಟೆಗೆ ತೆಗೆದುಕೊಂಡು ಇಲ್ಲಿಂದ ನಾಲ್ಕು ಶಿಕ್ಷಕರನ್ನು ಎತ್ತಂಗಡಿ ಮಾಡಿ ಬೇರೆ ಶಿಕ್ಷಕರನ್ನು ನೇಮಿಸಬೇಕು, ತಪ್ಪಿದಲ್ಲಿ ನಮ್ಮ ಮಕ್ಕಳ ಟಿಸಿ ಕೊಟ್ಟು ಬಿಡಿ ಎಂದು ಆಗ್ರಹಿಸಿದರು.
ಏಳು ವರ್ಷದಿಂದ ಸಹ ಹೋರಾಟ ಮಾಡ್ತಾ ಇದೀವಿ ಇಲ್ಲಿ ಎಸ್ ಡಿ ಎಂ ಸಿ ಇದಾಗಿ.
ಇವತ್ತು ಏನ್ ಮಾಡಿರು ಅಂತ ತಿಳ್ಕೊಂಡು ಹೋಯ್ತಾವ.
ಹಾ, ಏನು ಪ್ರಯೋಜನ ಆಯ್ತಾ ಇಲ್ಲ ನೋಡಿ.
ಶಾಲೆ ಮುಚ್ಚೋ ಪರಿಸ್ಥಿತಿಗೆ ಬಂದಿದೆ. ಈ ತರ ಗುಣಮಟ್ಟದಲ್ಲಿ.
ಈಗ ನಲವತ್ತು ಅರವತ್ತು ಎಪ್ಪತ್ತು ಹುಡುಗರು ಇದ್ರು ಮನೆ ಈಗ ಎರಡು ವರ್ಷದಲ್ಲಿ, ಈಗ ನಲವತ್ತೆರಡಕ್ಕೆ ಬಂದೈತೆ. ಮುಂದ್ ವರ್ಷಕ್ಕೆ ಹತ್ತು ಹನ್ನೆರಡೇ ಇರ್ತಾವ ಸರ್. ಈ ವರ್ಷ ಎಷ್ಟು ಫುಲ್ ಕಳ್ಸ್ಕೊಂಡು ಹೋಗ್ತಾವೆ, ಎಲ್ಲ ಟಿ ಸಿ ತಗೊಂಡೋಗ್ತಾರೆ.
ಸ್ಕೂಲ್ ಕ್ಲೋಸ್ ಆಯ್ತು, ಯಾರು ಕಳಿಸ್ತಾರೆ ಸರ್?
ಇವ್ರಿಗೆ ಸಮಸ್ಯೆ ಏನಾಯ್ತು ಸರ್ ಪಾಠ ಮಾಡಕ್ಕೆ? ನಮ್ಗೆ ಅದನ್ನ ಕೇಳಿ.
ಸ್ಥಳಕ್ಕೆ ಆಗಮಿಸಿದ ಬಿಆರ್ಸಿ ವೀಣಾ ನಾಲ್ವರು ಶಿಕ್ಷಕರನ್ನು ಪೋಷಕರ ಎದುರೇ ತರಾಟೆಗೆ ತೆಗೆದುಕೊಂಡರು. ಹಿರಿಯ ಅಧಿಕಾರಿಗಳಿಗೆ ವರದಿ ಸಲ್ಲಿಸಿ ಸೂಕ್ತ ಕ್ರಮಕ್ಕೆ ಶಿಫಾರಸು ಮಾಡುವುದಾಗಿ ಪೋಷಕರಿಗೆ ಭರವಸೆ ನೀಡಿದರು. Thimmaiah, E news TV, Tumakuru.